ನಮಸ್ಕಾರ, welcome to ನೀರೇ ಸೀರೆ. ಸೊ ಇಷ್ಟು ದಿವಸ ನಾವು ಸೆಮಿ ಸಿಲ್ಕ್ ಸ್ಯಾರೀಸ್ನ ನಿಮಗೆ ತೋರಿಸಿದ್ದೀವಿ. ಇವತ್ತು ಬ್ಯೂಟಿಫುಲ್ ಟ್ರೆಡಿಷ್ನಲ್ ಸಿಲ್ಕ್ ಸ್ಯಾರೀಸ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಬ್ಯೂಟಿಫುಲ್ ಟ್ರೆಡಿಷ್ನಲ್ ಬಾರ್ಡರ್ ಬರುತ್ತೆ, ಇದು ರುದ್ರಾಕ್ಷಿ ಬಾರ್ಡರ್ ಬರುತ್ತೆ, ಹಾಗೆ ಪ್ಲೇನ್ ಬಾಡಿ ಬರುತ್ತೆ, ಪ್ಯೂರ್ ಸಿಲ್ಕ್ ಆಗಿರುತ್ತೆ ಇದು. ನಾನು ಇದರಲ್ಲಿ ಕಲರ್ಸ್ ಕೂಡ ತೋರಿಸ್ತೀನಿ ನಿಮಗೆ. ಜೊತೆಗೆ ಇನ್ನೂ ಕೆಲವು ಡಿಫ್ರೆಂಟ್ ಬಾರ್ಡರ್ಸ್ ಕೂಡ ಇದೆ. ಈ ಸಾರೀಸ್ ಇಂಟ್ರೊಡಕ್ಟರಿ ಆಫರ್ ಅಂತ ಕೊಡ್ತಾ ಇದ್ದೀವಿ. ಫೋರ್ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಈ ಸಾರೀಸ್ನ ನಾವು ಸೆಲ್ ಮಾಡ್ತಾ ಇದ್ದೀವಿ. ಸೊ ನಾನಿವಾಗ ನಿಮಗೆ ತೋರಿಸುವಂಥ ಸ್ಯಾರೀಸ್ ನಿಮಗೆ ಇಷ್ಟ ಆದರೆ, ಓಪನ್ ಪಿಕ್ಚರ್ ಬೇಕು ಅಂತಂದರೆ, ಓಪನ್ ವಿಡಿಯೋ ಬೇಕು ಅಂತಂದರೆ ನೀವು ನಮ್ಮನ್ನು ಕೇ WhatsApp ಮಾಡಿ ಕೇಳಿದ್ರೆ ನಾವು ನಿಮಗೆ ಓಪನ್ ವಿಡಿಯೋ ಕಳಿಸ್ತೀವಿ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದ್ದಾವೆ, ಆದರೆ ಎಲ್ಲಾನು ಸಿಂಗಲ್ ಸ್ಯಾರೀಸ್ ಆಗಿರುತ್ತೆ. ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ಬೇಗ ಕಾಣಿಸ್ತಾ ಇರುವಂಥ WhatsApp ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ನಮಗೆ WhatsApp ಮಾಡಿದ್ರೆ ನಾವು ನಿಮಗೆ ರಿವರ್ಟ್ ಮಾಡ್ತೀವಿ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ಬಿಡ್ತೀನಿ ಇವಾಗ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಕಲರ್ಸ್ ಇದೆ. ಫಸ್ಟ್ ಒನ್ ಬಂದು ಆಯಿಲ್ ರೆಡ್ ಅಂತಾರಲ್ಲ, ಆಯಿಲ್ ರೆಡ್ಗೆ green colour, beautiful gold, olive gold ಕಲರ್ಗೆ dark bottle green border, pastel ಗ್ರೀನ್ಗೆ ಟೀಲ್ colour ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಪಿಂಕ್ ಬಾರ್ಡರ್ ಬರುತ್ತೆ, ಮೆಜಂತಾ ಪಿಂಕ್ ಬಾರ್ಡರ್ ಬರುತ್ತೆ. ಇದು ಒಂಥರ ಗ್ರೇ ಕಲರ್ ಅಂತಲೇ ಹೇಳ್ಬೋದು, ಬಟ್ ಬ್ಲ್ಯಾಕ್ ಡಬಲ್ ಕಲರ್ ಥರ ಬರುತ್ತೆ ಇದು. ಬ್ಲ್ಯಾಕ್ ಯಾನ್ಸ್ ಕೂಡ ಇದೆ, maroon border. Four sarees four sarees ಇದೆ. ಇದೆಲ್ಲಾನು ಸಿಂಗಲ್ ಸಾರೀಸ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದು ಇದೇ ಥರ ಕಾನ್ಸೆಪ್ಟು, ಬಟ್ ಇಲ್ಲಿ ಜರಿ ಬರುತ್ತೆ, ರುದ್ರಾಕ್ಷಿ ಬರೋದಿಲ್ಲ, ಜರಿ ಬರುತ್ತೆ. ಟೆಂಪಲ್ ಬಾರ್ಡರ್ ಬಂದು ಜರಿ ಬರುತ್ತೆ. ಬ್ಯೂಟಿಫುಲ್ ಸ್ಯಾಂಡಲ್ ಕಲರ್ಗೆ ಮರೂನ್ ಬಾರ್ಡರ್, ಬ್ಯೂಟಿಫುಲ್ ಪಿಂಕ್ಗೆ ಗೋಲ್ಡ್ ಬಾರ್ಡರ್ ಬಂದಿದೆ. ಪಿಂಕ್ ಸ್ಯಾಂಡಲ್ ಪಿಂಕ್ ಕಲರ್ಗೆ ಮರೂನ್ ಬಾರ್ಡರ್ ಬಂದಿದೆ. ಸೊ ಇದಿಷ್ಟು ಒಂದು ಬಾರ್ಡರ್ ಆಯಿತು. ಮತ್ತೆ ಅದರಲ್ಲೇ ಒಂದು ಡಿಫ್ರೆಂಟ್ ಬಾರ್ಡರ್ ತಂದಿದ್ದೀವಿ. ಇದು ಬಂದು ಪೇಸ್ಲಿ ಅಂದರೆ ಮೆಹಂದಿ ಡಿಸೈನ್, ಮ್ಯಾಂಗೋ ಡಿಸೈನ್ ಅಂತಾರಲ್ಲ, ಸೊ ಆ ಥರ. ಟೀಲ್ ಕಲರ್ಗೆ maroon border, dark maroon border ಬರುತ್ತೆ. ಬ್ಯೂಟಿಫುಲ್ ಪರ್ಪಲ್ ಸ್ಯಾರಿಗೆ ಮಸ್ಟರ್ಡ್ ಬಾರ್ಡರ್ ಬರುತ್ತೆ, ಆರೆಂಜಿಶ್ ಮಸ್ಟರ್ಡ್ ಬಾರ್ಡರ್ ಬರುತ್ತೆ. ಸೊ ಇದಿಷ್ಟು ನಾವು ಫೋರ್ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸೆಲ್ ಮಾಡ್ತಾ ಇದ್ದೀವಿ. ಇದು ಬರೀ ಇಂಟ್ರೊಡಕ್ಟರಿ ಆಫರ್ ಮಾತ್ರ. ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು WhatsApp ಮಾಡಿ. ಸೊ ನೆಕ್ಸ್ಟ್ ವೆರೈಟಿ ಬಂದು four thousand two fifty rupees ಆಗಿರುತ್ತೆ. ಸೊ ಇದು ಪ್ಯೂರ್ ಸಿಲ್ಕ್ಗೆ ಚಿಕ್ಕ ಬಾರ್ಡರ್ ಬರುತ್ತೆ.
ಆ್ಯಕ್ಚುಲಿ ನಾವು ಇದರಲ್ಲಿ ಸೆಮಿ ಸಿಲ್ಕ್ ಕೂಡ ಸ್ಟಾಕ್ ಮಾಡಿದ್ವಿ. ಈ ಕಲರ್ ತುಂಬ ಚೆನ್ನಾಗಿ ಹೋಯ್ತು ನಮಗೆ. ಸೊ ಇದು ಪ್ಯೂರ್ ಸಿಲ್ಕ್ ಬರುತ್ತೆ. ಇದಕ್ಕೆ ಮೆಜೆಂತಾ ಸೆರಗು ಮತ್ತು ಬ್ಲೌಸ್ ಪೀಸ್ ಬರುತ್ತೆ. ಇದು ಡಬಲ್ ಶೇಡ್ ಬರುತ್ತೆ. ಇದು ಡಿಫ್ರೆಂಟ್ ಕಾನ್ಸೆಪ್ಟ್. ಟೆಂಪಲ್ ಬಂದು ಇಲ್ಲಿ ಮೇಲ್ಗಡೆ ಜರಿ ಬರುತ್ತೆ. ಅದರಲ್ಲೇ ಇನ್ನೊಂದು ಡಿಫ್ರೆಂಟ್ ಕಲರ್, ಪೀಕಾಕ್ ಕಲರ್. ಇದು ಇಳಕಲ್ ಥರ ಬರುತ್ತೆ. ಟೆಂಪಲ್ ಬಂದು ಇಳಕಲ್ ಥರ ಬರುತ್ತೆ ಇದು. This is also a very beautiful colour. So ಇದೆಲ್ಲಾನು single pieces ಆಗಿರುತ್ತೆ. ಈ ಸ್ಯಾರೀಸ್ ಬಂದು ಫೋರ್ ತೌಸಂಡ್ ಟೂ ಫಿಫ್ಟಿ ರುಪೀಸ್ಗೆ ಇಂಟ್ರೊಡಕ್ಟರಿ ಆಫರಲ್ಲಿ ಕೊಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವೆರೈಟಿ ಬಂದು four thousand five double nine. ಇದು ಇದು ಕೂಡ ಇಂಟ್ರೊಡಕ್ಟರಿ ಆಫರಲ್ಲಿ ನಾವು ಬಿಡ್ತಾ ಇರೋದು. ಸೊ ಇದು ಬಾಟಲ್ ಗ್ರೀನ್ಗೆ ನಾನು ಇದನ್ನು ಆ್ಯಕ್ಚುಲಿ ಫೋಟೋಶೂಟ್ ಮಾಡಿಸಿರೋದು ನೀವು ನೋಡಿರ್ಬೋದು. ಬಾಟಲ್ ಗ್ರೀನ್ಗೆ ಬ್ಯೂಟಿಫುಲ್ ಪಿಂಕ್ ಬಾರ್ಡರ್ ಬರುತ್ತೆ. ಸೊ ಈ ಸಾರಿ ಯಾಕೆ ಆ ಸ್ಯಾರೀಸ್ಗಿಂತ ಜಾಸ್ತಿ ಅಂತಂದರೆ ಬಾಡಿ ಪೂರ್ತಿ ಬುಟ್ಟಾಸ್ ಬರುತ್ತೆ, ಹಾಗೆ ಜರಿ ಸೆರಗು ಬರುತ್ತೆ, ಪಲ್ಲು ಫುಲ್ಲು ಜರಿ ವರ್ಕ್ ಇದೆ. ಸೊ ಹಾಗಾಗಿ ಇದು five four thousand five double ನೈನ್ಗೆ ನಾವು ಸೆಲ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಎರಡು ಕಲರ್ ಇದೆ. ಬ್ಯೂಟಿಫುಲ್ ಬ್ಲೂಗೆ ಪಿಂಕ್ ಬಾರ್ಡರ್. ಸೊ ಇದು ಗಟ್ಟಿ ಜರಿ ಅಂತ ಹೇಳ್ತೀವಿ. ಈ ಗಟ್ಟಿ ಜರಿ ಕಾನ್ಸೆಪ್ಟಲ್ಲಿ ಒಂದು ಎರಡು ಸ್ಯಾರೀಸ್ ಇದೆ. ಗೋಲ್ಡ್ ಕಲರ್ಗೆ ಪಿಂಕ್ ಬಾರ್ಡರ್. ಸೊ ಅದರಲ್ಲೇ ಆನಿಯನ್ ಕಲರ್ ಅಂತಾರಲ್ಲ, ಆನಿಯನ್ ಈರುಳ್ಳಿ ನೀರುಳ್ಳಿ ಸಿಪ್ಪೆ ಕಲರ್ ಅಂತಾರಲ್ಲ, ಸೊ ಆ ಕಲರ್ಗೆ ಪಿಂಕ್ ಬಾರ್ಡರ್ ಬಂದಿದೆ. ಇದು ಬ್ಯೂಟಿಫುಲ್ ಮಸ್ಟರ್ಡ್ ಕಲರ್ಗೆ ಪಿಂಕ್ ಬಾರ್ಡರ್ ಬಂದಿದೆ. ಇದು ಫುಲ್ಲು ನವಿಲಿದೆ, ಇದು ನವಿಲಿದೆ, ಬುಟ್ಟಾಸು ನವಿಲ್ ಬರುತ್ತೆ. ಪಲ್ಲು ಪೂರ್ತಿ ಜರಿ ವರ್ಕ್ ಬರುತ್ತೆ. ಸೊ ನಿಮಗೆ ಈ ಸ್ಯಾರೀಸ್ ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಕಾಣಿಸ್ತಾ ಇರುವಂಥ WhatsApp ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಏನೇ ಎನ್ಕ್ವೈರೀಸ್ ಇದ್ರೂ ನಾವು ನಿಮಗೆ ರಿವರ್ಟ್ ಮಾಡ್ತೀವಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.